ಹಾಯ್ ಹಲೋ ಫ್ರೆಂಡ್ಸ್, ಇದೇನು ತೋರಿಸ್ತಿದ್ದಾರೆ ಅಂದ್ಕೊಂಡ್ರೆ ಇದು ಮನೆ ಹೆಳವರು ಅಂತ. ನಮ್ಮ ಮನೆಗೆ ಇವತ್ತು ಬಂದಿದ್ದರು, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು. ಮೊದಲಿಗೆ ಅವ್ರು ಏನು ಹೇಳ್ತಾರೆ ಕೇಳಿಸ್ಕೊಂಡು ಬನ್ನಿ, ಆಮೇಲೆ ನಾನು ಏನು ಅಂತ ಹೇಳ್ತೀನಿ.
ದೊಡ್ಡ ತಿಮ್ಮಪ್ಪ ದಾಸರ, ದೊಡ್ಡ ತಿಮ್ಮಪ್ಪ ದಾಸರ ಜಾರ ಮಕ್ಕಳ ರಂಗಪ್ಪ ದಾಸರ ನೋಡಿ, ಗಿರಿಯಪ್ಪ ದಾಸರ, ಗಿರಿಯಪ್ಪ ದಾಸರ ಜಾರ ಮಕ್ಕಳ ತಿಮ್ಮಪ್ಪ ದಾಸರ, ಹೊಣಗೇರಪ್ಪ ದಾಸರ, ಹೊಣಗೇರಪ್ಪ ದಾಸರ ಜಾರ ಮಕ್ಕಳು ನೋಡಿ, ದೊಡ್ಡ ರಂಗಪ್ಪ ದಾಸರ, ಸಣ್ಣ ರಂಗಪ್ಪ ದಾಸರ ನೋಡಿ, ಸಣ್ಣ ರಂಗಪ್ಪ ದಾಸರ ಜಾರ ಮಕ್ಕಳು ಲಕ್ಷ್ಮಪ್ಪನವರ ನೋಡ್ರಿ, ಹೊಣಗೇರಪ್ಪ ದಾಸರ ಜಾರ ಮಕ್ಕಳು ನೋಡ್ರಣ, ತಿಮ್ಮಪ್ಪನವರ ನೋಡ್ರಿ, ತಿಮ್ಮಪ್ಪ ಜಾರ ಮಕ್ಕಳು ನೋಡ್ರಿ, ಮಲ್ಕಪ್ಪನವರ ನೋಡ್ರಿ.
ಇದೇನಪ್ಪ ಅಂತ ಅಂದರೆ ಮನೆ ಹೆಳವರು ಅಂತ. ನಮ್ಮ ಅಜ್ಜ ಅಜ್ಜಿ ಅವರಪ್ಪ ಅವರಪ್ಪ ಅಪ್ಪ ಅಜ್ಜ ಎಲ್ಲರದ್ದು ಇವರು ಒಂದು ಲೆಡ್ಜರ್ ಥರ ಇರುತ್ತೆ. ಅದರಲ್ಲೆಲ್ಲ ಹೆಸರು ಮೇಂಟೈನ್ ಮಾಡ್ಕೊಂಡು ಬಂದಿರ್ತಾರೆ. ಯಾರ್ಯಾರಿದ್ದರು, ಎಷ್ಟು ಜನ ಮಕ್ಕಳು, ಎಷ್ಟು ಜನ ಹೆಂಡ್ತಿರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಪ್ರತಿಯೊಬ್ಬರು ಡೀಟೇಲ್ಸ್ ಕೂಡ ಇವ್ರ ಹತ್ರ ಇರುತ್ತೆ. ಇವರು ವರ್ಷಕ್ಕೊಂದು ಸಲ ಬರ್ತಾರೆ. ನಮ್ಮ ಕೈಲಾಗಿದ್ದೇನಾದರೂ ಕೊಡ್ಬೋದು. ಈಗ ಇವತ್ತು ನಮ್ಮ ಮನೆಗೆ ಬಂದಿದ್ದರು. ಇವತ್ತು ನಾವು ಅವರಿಗೆ ನಮ್ಮ ಮನೆ ಸಣ್ಣ ಆಕಳು ಕೊಟ್ಟಿದ್ದೀವಿ, ಹೆಣ್ಗರ ಸಾಕ್ಕೊಳ್ಳಿಕ್ಕೋಸ್ಕರ. ಅವ್ರು ಬಂದು ಅವ್ರು ನಮ್ಗೆ ಆಶೀರ್ವಾದ ಮಾಡಿದ್ರೆ ನಮ್ಗೆ ತುಂಬ ಒಳ್ಳೆಯದಾಗತ್ತೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು, ಮಾಡಿಕೊಂಡೆ. ಅಂದರೆ ಆಲ್ಮೋಸ್ಟ್ ಇದು ಸಿಟಿ ಜನಕ್ಕೆ ಅಷ್ಟು ಗೊತ್ತಿರಲ್ಲ ಅನಿಸುತ್ತೆ, ಹಳ್ಳಿ ಕಡೆ ಗೊತ್ತಿರತ್ತೆ. ಪ್ರತಿ ವರ್ಷ ಸಹ ಇವ್ರು ನಮ್ಮ ಮನೆಗಳಿಗೆ ಬರ್ತಾರೆ, ನಮ್ಮ ಕೈಲಾಗಿದ್ದೇನು ಕೊಟ್ಟರು ಇಸ್ಕೊಂಡು ಹೋಗ್ತಾರೆ. ನೋಡಿರಿ, ಇದ್ರೊಳಗಡೆ ನಮ್ಮ ಇಡೀ ಫ್ಯಾಮಿಲಿ, ನಮ್ಮ ಮಾವ, ಅಪ್ಪ, ಅವ್ರ ಅಜ್ಜ, ಅವ್ರ ಅಪ್ಪ, ಅಪ್ಪನ ಕಡೆಯಿಂದನೂ ಬರೆದಿಟ್ಟಿದ್ದಾರೆ ಇದರಲ್ಲಿ. ಇದ್ರಲ್ಲಿ ನೋಡಿ ಪ್ರತಿಯೊಬ್ರದ್ದು ಹೆಸ್ರನ್ನ ಬರ್ಸಿರ್ತಾರೆ, ಸೇರಿಸಿರ್ತಾರೆ. ನಂದು ನನ್ನ ಮಗ, ನನ್ನ ಮಕ್ಳದ್ದು ಇಬ್ರದ್ದು ಇರಲಿಲ್ಲ, ಇವತ್ತು ಅವ್ರದ್ದು ಇಬ್ರದ್ದು ಇದರಲ್ಲಿ ಹೆಸರು ಬರ್ಸಿದ್ದೀವಿ. ನಮ್ಮ ಫುಲ್ಲು ಫ್ಯಾಮಿಲಿ ನೋಡಿರಿ, ಅವರ ನಮ್ಮ ಮಾವರ ಅಣ್ಣ ತಮ್ಮರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಪ್ರತಿಯೊಬ್ರದ್ದು ಹೆಸರು ಬರ್ಸಿದ್ದಾರೆ. ಇದಕ್ಕೆ ಇವ್ರನ್ನ ಹೆಳವರು ಅಂತ ಕರೀತಾರೆ. ನಮ್ಮ ಮಾವ ಇವ್ರ ಹತ್ರ ಚರ್ಚೆ ಮಾಡ್ತಾಯಿದ್ರು, ಅವ್ರ ಅಪ್ಪನ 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 ಹೆಸರು ಒಂದು ಬಿಟ್ಟೋಗಿದೆಯಲ್ಲ, ಅವರು ಎಷ್ಟು ಜನ ಹೆಂಡ್ತಿ, ಎಷ್ಟು ಜನ ಮಕ್ಕಳು ಅಂತ. ಹಳೇದೊಂದು ಲೆಡ್ಜರ್ ಇದೆ, ಅದರಲ್ಲಿದೆ ತಂದು ತೋರಿಸ್ತೀವಿ ಅಂತ ಹೇಳ್ತಾಯಿದ್ರು. ಏನಾದರೂ ಕೊಡಿ ಕೊಡಿ ಅಂತ ಕೇಳಿದ್ರು. ಅದಕ್ಕೆ ನಾವು ನಮ್ಮನೇಲಿ ಒಂದು ಸಣ್ಣ ಹೆಣ್ಗರ ಇತ್ತು, ಅದನ್ನು ಕೊಡೋಣ ಅಂತ ಅಂದ್ಕೊಂಡ್ವಿ ಇವತ್ತು. ಅದನ್ನು ಕೊಟ್ವಿ. ಫೋಟೋ ಕೊಟ್ಟರೆ ಫೋಟೋ ಸತ ಅಂಟಿಸಿ ಇಟ್ಕೊಂಡಿರ್ತಾರೆ ಅವರು ಅದರೊಳಗಡೆ. ಏನಪ್ಪ ಇದನ್ನು ತೋರಿಸ್ತಿದ್ದಾರೆ ಅಂದ್ಕೊಬೇಡ್ರಿ, ಚೆನ್ನಾಗಿರತ್ತೆ, ಗೊತ್ತಿರಲ್ವಲ್ಲ, ಕೆಲವೊಂದು ತಿಳ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಇವಾಗ ಅವರಿಗೆ ಮಡ್ಲಕ್ಕಿ ಹಾಕೋಣ ಅಂತ ಒಂದು 200 ರೂಪಾಯಿ ಇಟ್ಟು ಅಕ್ಕಿ ಅಡಿಕೆ ಎಲೆ ಹಾಕ್ತಾಯಿದ್ದೀನಿ.
ಮಡ್ಲಕ್ಕಿ ಕೊಡೋದು ಫಸ್ಟ್ ಅಕ್ಕಿ.
ನಮಿಗೂ ಜಾಸ್ತಿ ಬಂದಂದ್ರೆ ನಿಮಗೂ ಒತ್ತ ಕೊಡ್ಬೋದು.
ಅಲ್ಲ, ನಮಗೂ ಜಾಸ್ತಿ ಬಂದ್ರೆ ನಿಮಗೂ ಒತ್ತ ಕೊಡಂಗಿಲ್ಲ.
ಇದ್ದಿದ್ದೆಲ್ಲ ಕೊಟ್ಟಾರ ಅವಾಗ.
ಆನಂದಾಯಿ ಸಂತೋಷ ಏಳು ಪೂಜೆ ಏಳು ಮೈತ ಆನಂದಾಯಿ ಸಂತೋಷ ಆನಂದಾಯ ತಿರುಪತಿ ತಿಮ್ಮಪ್ಪ ದೇವರು ನೀ ಕೋಲ್ಪುಟ್ನ ಕೋಲ್ಪುಟ್ಗಳಂದಾಗಿ ನನ್ನ ಸೈದರ ಕಲ್ಲ ಆನಂದರಣಿಸಿ ಆನಂದಾಯಿ ಸಂತೋಷ ಮಲ್ಪು ಸೌಕಾರ ಮೈತ ಆನಂದ ಆನಂದ ದೇವರು ಒಳ್ಳೆ ದರ್ಶನದಾಗಿ ಆನಂದಾಯಿ ಶಾಲ ಮೈತ ಅಂದ ಮೇಲ್ ಮೈತಾನಾಗಿ ವರ್ಷಕ್ಕೊಂದಲ್ಲ ವರ್ಷಕ್ಕೊಂದು ಮನಿ ಇಡೀ ಅಂಗಣ ಗಣಸಿ ಹೇಳಪ್ಪ ಅಂದ್ರೆ ಏತಿ ಕಡೆ ಬಂಗಾರ ಕರ್ಕೊಡುವಂಗ ದೇವರು ಒಳ್ಳೆ ದರ್ಶನದಾಗಿ ನಮ್ಮ ಸಾವುಕಾರ ಮೈತ ನಿನ್ನ ಹಾಲು ಕೆಲ 10 ಮಂದಿ ಅನ್ನ ಹಾಕೊಂಡ್ ದೇವರು ಒಳ್ಳೆ.
ಈ ಥರ ಆಶೀರ್ವಾದ ಮಾಡಿ ಕೊಟ್ಟರು. ಆ್ಯಕ್ಚುಲಿ ಅವ್ರು ಹೇಳೋದು ನಮ್ಗೆ ಅಷ್ಟು ಸ್ಪಷ್ಟವಾಗಿ ಅರ್ಥ ಆಗಲ್ಲ. ಈಗ ನಮ್ಮನೆ ಕರ ಕೊಡೋಣ ಅಂತ, ಹಾಗೆ ಕೊಡಬಾರ್ದು ಅಂತ ಅದಕ್ಕೆ ಪೂಜೆ ಮಾಡ್ತಾಯಿದ್ದೀವಿ. ಇಷ್ಟು ದಿನ ಇತ್ತು, ಇವಾಗ ಕೊಡೋಕೆ ತುಂಬ ಬೇಜಾರಾಗ್ತಿದೆ. ಆದರೂ ಇವಾಗ ಅವ್ರಿಗೆ ಕೊಡ್ತೀವಿ ಅಂತ ಹೇಳಿಬಿಟ್ಟಿದ್ದೀವಲ್ವ. ತಗೊಂಡೋಗ್ತಾ ಇದ್ದಾರೆ. ಹಿಂದ್ಗಡೆ ತುಂಬ ಮಳೆಗೆ ಕೆಸರು ತುಂಬ ಬಿಟ್ಟಿದೆ. ಇದಾಗಿತ್ತು ಇವತ್ತಿನ ವ್ಲಾಗ್.